Hi friends, welcome back to my YouTube channel. Class number ತ್ರೀಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇವತ್ತು ನಮ್ಮ ಮೂರನೇ ಕ್ಲಾಸ್ನ ಮೊದಲ ಪ್ರಶ್ನೆನ ಆರಂಭಿಸೋಣ. ಇನ್ನೊಂದು ವಿಶೇಷ ಏನಂದರೆ, police ಇಲಾಖೆಯಲ್ಲಿ ಒಂದು ನೋಟಿಫಿಕೇಷನ್ ಆಗುತ್ತೆ ಅಂತೇಳಿ ಒಂದು ಇದು ಬಂದಿದೆ, ರೋಸ್ಟರ್ ಬಂದು ರೆಡಿ ಮಾಡಿ ಅದನ್ನು ರೆಡಿ ಆಗ್ತಾಯಿದೆ ನೋಡಿ. ಅವಕಾಶಗಳನ್ನ ಕೈ ಚೆಲ್ಲಕ್ಕೆ ಹೋಗ್ಬೇಡಿ, ಕ್ಲಾಸ್ಗಳ್ನ ನೋಡಿ. ಮತ್ತು ಅದೇ ರೀತಿಗೆ ಎಫರ್ಟ್ ಇರಬೇಕು. ಇತ್ತೀಚಿನ ದಿನಗಳಲ್ಲಿ ಕನಿಷ್ಠ ಆದರೂ ಒಂದು ನಾಲ್ಕು ಅವರ್ ಐದು ಅವರ್ ಓದಲೇಬೇಕು, ಅಷ್ಟು ಕಾಂಪಿಟೇಟಿವ್ ಕಾಂಪಿಟೇಷನ್ ಇದೆ ನೋಡಿ. ಇದ್ರ ಮೇಲೆ ನಿಮ್ಮಿಷ್ಟ. ನಮ್ಮ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಪ್ರಜಾವಾಣಿಯಲ್ಲಿ ಬರ್ತಕ್ಕಂಥ ಹಾಟ್ ಟಾಪಿಕ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಎಲ್ಲರೂ ಮಾಡ್ತಿದ್ದಾರೆ, ನಮ್ಮದು ಒಂದು ಸ್ವಲ್ಪ ಡಿಫ್ರೆನ್ಸ್ ಸ್ಟೈಲಲ್ಲಿ ಇರಲಿ ಅಂತೇಳಿ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ರಜಾವಾಣಿ ಪೇಪರಲ್ಲಿ ಏನು ಬಂದಿರುತ್ತೋ ಅದಕ್ಕೆ ಮಾತ್ರ, ಅದರಲ್ಲಿ ಒಂದು ಟಾಪಿಕ್ ತಗೊಂಡ್ರೆ ಯಾವ್ಯಾವ ಕ್ವಶನು ಹೆಂಗೆ ಬಂದಿದ್ದಾವೆ, ಯಾವ ಎಕ್ಸಾಮಿಗೆ ಬಂದಿದ್ದಾವೆ ಎಲ್ಲವೂ ಹಾಕಿದ್ದೀನಿ ನೋಡಿ. ನಿಮಗೆ ಚ ಈ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ. ಆಗಲೇ ನಮ್ಮ ಕ್ವಶನ್ ನಮ್ಮದು ಕ್ಲಾಸ್ ಬಂದು ಹೇಳಿಕೆ ರೂಪನೇ ಇರೋದು ಜಾಸ್ತಿ, ಯಾವುದೇ ಕಾರಣಕ್ಕೂ ಒಂದು ಲೈನ್ ಆನ್ಸರು ಎರಡು ಲೈನ್ ಆನ್ಸರ್ ಇರೋಲ್ಲ, ಹೇಳಿಕೆ ರೂಪ ಇರ್ತವೆ. ನಿಮಗೆ ನನ್ನ ಕ್ಲಾಸಿಂದ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಮೊದಲನೇ question, B B M P ಕುರಿತು ಬಿ ಬಿ ಎಮ್ ಪಿ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ ಬಿ ಬಿ ಎಮ್ ಪಿ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಮೊದಲನೇ ಕ್ವಶನ್ ಹಾಕಿದ್ದೀನಿ. ಯಾಕೆಂದರೆ ಬಿ ಬಿ ಎಮ್ ಪಿನ ಐದು ಮಹಾನಗರ ಪಾಲಿಕೆಗಳನ್ನಾಗಿ ವಿಭಜನೆ ಮಾಡಿದ್ದಾರೆ. ಐದು ಮಹಾನಗರ ಪಾಲಿಕೆಗಳಾಗಿ ವಿಭಜನೆ ಮಾಡೋದ್ರಿಂದ ಮತ್ತು ಪೇಪರ್ನಲ್ಲಿ ಪ್ರತಿದಿನ ಬರ್ತಾ ಇದೆ ಬಿ ಬಿ ಎಮ್ ಪಿ ಬಗ್ಗೆ. ಅಂದರೆ ಪ್ರತಿದಿನ ಬರ್ತಾ ಇದೆ ಅಂದರೆ ತಿಳ್ಕೊಂಬಿಡಿ, ಅದರಿಂದ ಆ ಟಾಪಿಕ್ ಪಕ್ಕಾ ಇದೆ ಅಂತೇಳಿ. ಎರಡು ಮುನ್ಸಿಪಾಲ್ ಬೋರ್ಡ್ನಿಂದ ಆರಂಭವಾಗಿ ಎರಡು ಮುನ್ಸಿಪಾಲ್ ಬೋರ್ಡ್ನಿಂದ ಆರಂಭವಾಗಿ ನೂರ ತೊಂಬತ್ತೆರಡು ವಾರ್ಡ್ಗಳ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿದೆ. ಒಂದನೇ ಹೇಳಿಕೆ, ನೂರ ತೊಂಬತ್ತೆಂಟು ವಾರ್ಡ್ಗಳ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿದೆ. ಮೈಸೂರು ಆಯುಕ್ತರ ಮಿಕ್ಸ್ ಆಗ್ಬಿಟ್ಟಿದೆ, ಸೇರಿಸ್ಕೊಳ್ಳಿ. ಮೈಸೂರು ಆಯುಕ್ತರಾಗಿರ್ತಕ್ಕಂಥ ಬೋರಿಂಗ್ರವರು ಸಾವಿರದ ಎಂಟುನೂರ ಐವತ್ತರ ಕಾಯ್ದೆಯನ್ವಯ ಬೆಂಗಳೂರು ಮುನ್ಸಿಪಾಲ್ ಬೋರ್ಡನ್ನು ಸ್ಥಾಪ ರಚಿಸಿದರು. ಮೈಸೂರಿನ ಆಯುಕ್ತರಾಗಿರ್ತಕ್ಕಂಥ ಬೋರಿಂಗ್ರವರು ಸಾವಿರದ ಎಂಟುನೂರ ಐವತ್ತರ ಕಾಯ್ದೆಯನ್ವಯ ಬೆಂಗಳೂರಿಗೆ ಮುನ್ಸಿಪಾಲ್ ಬೋರ್ಡನ್ನು ರಚಿಸಿದರು. ಸಾವಿರದ ಎಂಟುನೂರ ಅರವತ್ತೆರಡು ಆಗಸ್ಟ್ ಒಂದು ಬೆಂಗಳೂರು ಮುನ್ಸಿಪಾಲ್ ಬೋರ್ಡು ಮತ್ತು ಮುನ್ಸಿಪಾಲ್ ಕಂಟೋನ್ಮೆಂಟ್ ಬೋರ್ಡ್ಗಳಾಗಿ ರಚಿಸಲಾಯಿತು. ಮುನ್ಸಿಪಾಲ್ ಕಂಟೋನ್ಮೆಂಟ್ ಬೋರ್ಡ್ಗಳನ್ನಾಗಿ ರಚನೆ ಮಾಡಲಾಯಿತು. ಹಾಗೆ ನಾಲ್ಕನೇ ಹೇಳಿಕೆ, ಬೆಂಗಳೂರು ನಗರದ ಮೊದಲ ಮೇಯರಾಗಿ ಬೆಂಗಳೂರು ನಗರದ ಬೆಂಗಳೂರು ನಗರದ ಮೊದಲ ಮೇಯರಾಗಿ ಆರ್ ಸುಬ್ಬಣ್ಣ ಆರ್ ಸುಬ್ಬಣ್ಣ ಇದು ಇಂಪಾರ್ಟೆಂಟು, ಒಂದು ಸಲ ಪಿ ಸಿ ಕ್ವಶನ್ ಆಗಿದೆ ಒಂದು ಸಲ ಪಿ ಸಿ ಕ್ವಶನ್ ಆಗಿದೆ. ಅದೇ ರೀತಿಯಾಗಿ ಉಪಮೇಯರಾಗಿ ಉಪಮೇಯರಾಗಿ ದೀನ ದಯಾಳ್ ನಾಯ್ಡು ದೀನ ದಯಾಳ್ ದೀನ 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 ದಯಾಳ್ ನಾಯ್ಡು ದೀನ ದಯಾಳ್ ನಾಯ್ಡು ನಾಯ್ಡು ಉಪಮೇಯರು ಇವರು ಉಪಮೇಯರಾಗಿರ್ತಾರೆ.
ಅಲ್ಲಿ ಮುನ್ನೂರಲ್ಲಿ ಬೆಂಗಳೂರಾಗಿವ
ಇಲ್ಲೇನು ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆಗಳು ಎಷ್ಟು ಹೇಳಿಕೆಗಳು ಸರಿಯಾಗಿದ್ದಾವೆ?
police ಇದ್ದಾವ.
ಇಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿದೆ ಅಂತ ಕೊಟ್ಟಿದ್ದೀನಿ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆ ಮಾತ್ರ ಸರಿ, ನಾಲ್ಕು ಹೇಳಿಕೆ ಮಾತ್ರ ಸರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಆನ್ಸರ್ಗಳು ಕೂಡ ನಾಲ್ಕು ಹೇಳಿಕೆಗಳು ಕೂಡ ಕರೆಕ್ಟಾಗಿವೆ. ನಾನು ತಪ್ಪು ಕೊಡ್ಬೋದು, ತಪ್ಪು ಕೊಟ್ಟು ನಿಮಗೆ ಕನ್ಫ್ಯೂಸ್ ಮಾಡ್ಬೋದು, ಆ ಥರ ಬೇಡ. ನೀವು ನಾಲ್ಕು ಹೇಳಿಕೆಗಳನ್ನು ತಿಳ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟು ಅವನು ಯಾವುದೇ ರೀತಿ ಆನ್ಸರ್ ಕೇಳಿದ್ರು, ಯಾವುದೇ ರೀತಿ ಕ್ವಶನ್ ಕೇಳಿದ್ರು ಆನ್ಸರ್ ಮಾಡೋ ಕೆಪಾಸಿಟಿ ಬಂದಿರುತ್ತೆ ನಿಮಗೆ. ಅದಕ್ಕೆ ನಾನು ನಾಲ್ಕು ಹೇಳಿಕೆಗಳು ಸರಿಯಾಗಿ ಜಾಸ್ತಿ ಹಾಕೋದ್ರೆ ನಾನು ನಾಲ್ಕು ಹೇಳಿಕೆಗಳು ಜಾಸ್ತಿ ಆಗಿರ್ತೀನಿ. ನೋಡಿ, ಎರಡನೇ ಕ್ವಶನ್ಗೆ ಹೋಗೋಣ ಈಗ. ಎರಡನೇ ಕ್ವಶನ್ ಎರಡನೇ ಕ್ವಶನ್ ಏನಪ್ಪ ಅಂದರೆ, ಬೆಂಗಳೂರು ಮಹಾನಗರ ಪಾಲಿಕೆ ವಿಸ್ತೀರ್ಣಕ್ಕೆ ಅನುಗುಣವಾಗಿ ಜೋಡಿಸಿ. Important question important question miss ಮಾಡ್ಕೊಂಬೇಡಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಬೆಂಗಳೂರು ಮಹಾನಗರ ಪಾಲಿಕೆಗಳನ್ನು ವಿಸ್ತೀರ್ಣಕ್ಕೆ ಅನುಗುಣವಾಗಿ ಜೋಡಿಸಿ. ಒಂದನೇದು ಬೆಂಗಳೂರು ಮಹಾನಗರ ಪಾಲಿಕೆ, ಬೆಂಗಳೂರು ಪೂರ್ವ ಮಹಾನಗರ ಪಾಲಿಕೆ, ಬೆ ಸಾರಿ ಬೆಂಗಳೂರು ಪೂರ್ವ ಮಹಾನಗರ ಪಾಲಿಕೆ, ಬೆಂಗಳೂರು ಪಶ್ಚಿಮ ಮಹಾನಗರ ಪಾಲಿಕೆ, ಬೆಂಗಳೂರು ಉತ್ತರ ಮಹಾನಗರ ಪಾಲಿಕೆ, ಬೆಂಗಳೂರು ದಕ್ಷಿಣ ಮಹಾನಗರ ಪಾಲಿಕೆ, ಕೇಂದ್ರ ಕೇಂದ್ರ ಮಹಾನಗರ ಪಾಲಿಕೆ. ಇವನ್ನ ದೊಡ್ಡ ದೊಡ್ಡ ಮಹಾನಗರ ಪಾಲಿಕೆಯಿಂದ ಚಿಕ್ಕ ಮಹಾನಗರ ಪಾಲಿಕೆಗಳಾಗಿ ಜೋಡಿಸ್ಬೇಕಂತ ಕ್ವಶನ್ ಕೇಳಿದ್ದೀನಿ. ಆನ್ಸರ್ ನೋಡಿ, A B C E D B S S ಕೊಟ್ಬಿಟ್ಟಿದ್ದೀನಲ್ಲ, S ಬರೋಂಗಿಲ್ವಲ್ಲ, ಇಲ್ಲಿ ಎ ಮಿಸ್ಟೇಕ್ ಆಗಿದೆ, ಎ ಸೇರಿಸ್ಕೊಳ್ಳಿ. B A E D C, C A B E D, A B D E C. ನೋಡಿ ಯಾವುದು ಸರಿಯಾದ ಆನ್ಸರು ನೀವೇ ಗುರುತಿಸಿ ನೋಡೋಣ. ಒಂದು ಒಂದು ಐದು ಸೆಕೆಂಡ್ ಟೈಮಿಂಗ್ಸ್ ಕೊಡ್ತೀನಿ. ಏನಿಲ್ಲ, simple answer A B C D ಕರೆಕ್ಟಾಗಿದ್ದಾವೆ, ಅನುಕ್ರಮವಾಗಿದ್ದಾವೆ. ಇನ್ನೊಂದು ರೀತಿಯೂ ಈ ಕ್ವಶನ್ ತೆಗಿಬೋದು, ಇನ್ನೊಂದು ರೀತಿಯೂ ಕ್ವಶನ್ ತೆಗಿಬೋದು. ಬೆಂಗಳೂರು ಮಹಾನಗರ ಪಾಲಿಕೆಗಳನ್ನು ಅತಿ ದೊಡ್ಡ ಮಹಾನಗರ ಪಾಲಿಕೆ ಮತ್ತು ಅತಿ ಚಿಕ್ಕ ಮಹಾನಗರ ಪಾಲಿಕೆಗಳನ್ನು ಜೋಡಿಸಿ ಅಂತ ಕೇಳ್ಬೋದು. ಅದು ಅತಿ ದೊಡ್ಡ ಮಹಾನಗರ ಪಾಲಿಕೆ ಬಂದು ಬೆಂಗಳೂರು ಪೂರ್ವ, ಬೆಂಗಳೂರು ಪೂರ್ವ ಮಹಾನಗರ ಪಾಲಿಕೆ ದೊಡ್ಡದು ದೊಡ್ಡದು ನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಇದೆ, ನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಇದೆ. ಕೇಂದ್ರ ಕೇಂದ್ರ ಮಹಾನಗರ ಪಾಲಿಕೆ, ಕೇಂದ್ರ ಮಹಾ ಅತಿ ಚಿಕ್ಕದು ಐವತ್ತೊಂದನೇ ಇರಬೇಕು, ಐವತ್ತೊಂದು ಕಿಲೋ ಚದರ ಕಿಲೋಮೀಟರ್ ಇರಬೇಕು. ಕೇಂದ್ರ ಮಹಾನಗರ ಪಾಲಿಕೆ ಅತಿ ಚಿಕ್ಕದು, ಅತಿ ಚಿಕ್ಕ ಮಹಾನಗರ ಪಾಲಿಕೆ ಇರ್ತದೆ. ಅರ್ಥ ಆಯ್ತಾ? ದೊಡ್ಡದಾದ್ರೆ ಕೇಳಿ, ಅವ್ನು ಹೆಂಗನೇ ಕೇಳಿ. ಈಗ ಐದು ಅನುಕ್ರಮವಾಗಿ ಅಂತ ಕೇಳಿ, ದೊಡ್ಡದು ಚಿಕ್ಕದು ಅಂತ ಕೇಳಿ, ಮೂರು ನಾಲ್ಕು ಕ್ವಶನ್ ರೆಡಿ ಆಯಿತು ಒಂದೇ ಕ್ವಶನಲ್ಲಿ. ರೆಡಿನಾ? ಮೂರನೇ ಕ್ವಶನಿಗೆ ಮೂವ್ ಆಗೋಣ ಬನ್ನಿ. ಮೂರನೇ ಕ್ವಶನ್ ಸಿಂಪಲಾಗಿ ಹಾಕಿದ್ದೀನಿ, ಸಿಂಪಲಾಗಿ ಹಾಕಿದ್ದೀನಿ. ವಿಭಜನೆಗೊಂಡಿರುವ ಐದು ಮಹಾನಗರ ಪಾಲಿಕೆಗಳ ಆಯುಕ್ತರು ಯಾವ ದರ್ಜೆಯ ಅಧಿಕಾರಿಯಾಗಿರ್ತಾರೆ? ವಿಭಜನೆಗೊಂಡಿರುವ ಅಂದರೆ ವಿಭಜನೆಗೊಂಡಿದೆ ಅಂತ ಯಾವುದು ವಿಭಜನೆ ಅಲ್ಲ, ಬೆಂಗಳೂರು ಮಹಾನಗರ ಪಾಲಿಕೆಗಳನ್ನು ಐದು ಮಹಾನಗರ ಪಾಲಿಕೆಗಳಾಗಿ ವಿಭಜನೆ ಮಾಡಲಿದೆ. ಅದಕ್ಕೆ ಆಯುಕ್ತರಾಗಿ ಯಾವ ದರ್ಜೆ ಯಾವ ದರ್ಜೆ ಅಧಿಕಾರಿ ಇರ್ತಾರೆ ಅಂದರೆ ಆಪ್ಷನ್ ಬಂದು K I A S level, K S level, ಸರ್ಕಾರ ನಿಯೋಜಿತ ಅಧಿಕಾರಿ, ಮೇಲ್ಕಂಡ ಯಾವ ಅಧಿಕಾರಿ ಅಲ್ಲ ಅಂತ ಹೇಳಿದ್ದೀನಿ. ಯಾವ ಅಲ್ಲ ಯಾವ ಯಾವ ಅಧಿಕಾರಿ ಅಲ್ಲ ಅಂತ ಹೇಳಿದ್ದೀನಿ. ಇಲ್ಲಿ ಇಂಪಾರ್ಟೆಂಟ್ ತಿಳ್ಕೊಬೇಕು. ಆಯುಕ್ತರಂತ ಬರ್ತಿದ್ದಂಗೆ I A S ಅಧಿಕಾರಿನೇ ಇರ್ತಾರೆ, I A S ಅಧಿಕಾರಿನೇ ಇರ್ತಾರೆ. ಇದಕ್ಕೆ ಆನ್ಸರು I A S ಅಧಿಕಾರಿಯಾಗಿರ್ತಾರೆ. ಅದೇ ರೀತಿ ಮುಂದಿನ ಕ್ವಶನ್ಗೆ ಹೋಗೋಣ. ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಯಾವ ಹೇಳಿಕೆ ತಪ್ಪಾಗಿದೆ ಗುರುತಿ. ಈ ಕೆಳಕಂಡ ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಯಾವುದು ತಪ್ಪಾಗಿದೆ ಗುರುತಿಸಿ ಅಂತ ಹೇಳಿದ್ದೀನಿ.
ಈಗ ಮೊದಲನೇದಕ್ಕೆ ಬಂದು ಬಿ ಬಿ ಎಂ ಪಿ ಆಫೀಸ್ನಲ್ಲಿ ಕಂಡುಬರುವ ನಾಮಫಲಕ ನಾಮಕ ನಾಮ ಸಾರಿ ನಾಮಫಲಕ ಕನ್ನಡವೇ ಉಸಿರು ಕನ್ನಡವೇ ಹೆಸರು. ನಾಮಫಲಕ ಬಂದು ಕನ್ನಡವೇ ಉಸಿರು ಕನ್ನಡವೇ ಹೆಸರು. ಯಾರ್ಯಾರು ಬೆಂಗಳೂರಲ್ಲಿ ಸುತ್ತಾಡಿದ್ರ ಅವ್ರಿಗೆ ಐಡೆಂಟಿಫೈ ಮಾಡಿರ್ತೀರ, ಗೊತ್ತಿರುತ್ತೆ ನಿಮ್ಗೆ ಯಾವುದು ಅಂತೇಳಿ. ಹ್ಞೂ ನೋಡೋಣ ಲಾಸ್ಟಿಗೆ ಏನು ಬರುತ್ತೆ. ಐದು ಮಹಾನಗರ ವ್ಯಾಪ್ತಿಗೆ ವ್ಯಾಪ್ತಿಯಲ್ಲಿ ಐದು ಮಹಾನಗರ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು, ನೂರ ತೊಂಬತ್ತೆಂಟು ವಾರ್ಡ್ಗಳು. ಫಿಲಿಮ್ ಇಷ್ಟಕ ಇದೆ. ವಾರ್ಡ್ಗಳು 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 ಎಷ್ಟು? ನೂರ ತೊಂಬತ್ತೆಂಟು ವಾರ್ಡ್ಗಳು ಕಂಡುಬರ್ತವೆ. ಗ್ರೇಟರ್ ಬೆಂಗಳೂರಿನ ಮುಖ್ಯ ಆಯುಕ್ತರಾಗಿ ಈ ಪ್ರೆಸೆಂಟ್ ಜಿ ಬಿ ಎ ಇದೆಯಲ್ಲ, ಜಿ ಬಿ ಎ ಇದೆಯಲ್ಲ, ಏನೋ ನಮ್ಮ ಡಾಕ್ಟರ್ ಸಾರಿ ಡಾಕ್ಟರ್ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಿದ್ದಾರೆ, ಅವರು ಮಾಡಿದಾರಲ್ಲ ಗ್ರೇಟರ್ ಬೆಂಗಳೂರು, ಅದಕ್ಕೆ ಮೊದಲ ಆಯುಕ್ತರಾಗಿ ಮಹೇಶ್ವರ ರಾವ್ ಮಹೇಶ್ವರ ರಾವ್ ಆಯ್ಕೆಯಾಗಿರ್ತಾರೆ. ಮಹೇಶ್ವರ ರಾವ್ ಆಯ್ಕೆ ಅಧಿಕಾರದಲ್ಲಿರ್ತಾರೆ. ಎಷ್ಟು ಹೇಳಿಕೆ ಸರಿ ಅಂತ ಕೇಳಿದ್ದೀನಿ, ಅಲ್ಲ ಸಾರಿ ಎಷ್ಟು ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದೀನಿ. ಒಂದು ಹೇಳಿಕೆ ಮಾತ್ರ ತಪ್ಪಾಗಿದೆ, ಎರಡು ಹೇಳಿಕೆ ತಪ್ಪಾಗಿದೆ, ಮೂರು ಹೇಳಿಕೆ ತಪ್ಪಾಗಿದೆ, ಮೇಲಿನ ಯಾವುದೂ ತಪ್ಪಾಗಿರುವುದಿಲ್ಲ, ಎಲ್ಲವೂ ಕರೆಕ್ಟಾಗಿದೆ ಅಂತ ಆನ್ಸರು. ಎಲ್ಲವೂ ಕರೆಕ್ಟಾಗಿದ್ದಾವೆ, ಎಲ್ಲವೂ ಸರಿಯಾಗಿದ್ದಾವೆ ಆನ್ಸರು, ಎಲ್ಲವೂ ಕರೆಕ್ಟಾಗಿ ಇದ್ದಾವೆ. ಇನ್ನೊಂದು ಇವತ್ತು ನೋಡಿ, ಬಿ ಬಿ ಎಂ ಪಿ ಆಫೀಸ್ನ ಫಲಕ ಏನಿರುತ್ತೆ ಅಂದರೆ ಕನ್ನಡವೇ ಉಸಿರು ಕನ್ನಡವೇ ಹೆಸರು. ಐದು ಮಹಾನಗರ ವ್ಯಾಪ್ತಿಯಲ್ಲಿ ಐದು ಮಹಾನಗರ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು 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 ಇದು ನೆನ್ಪಿಟ್ಕೊಳ್ಳಿ, ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು, ನೂರ ತೊಂಬತ್ತೆಂಟು ವಾರ್ಡ್ಗಳಿವೆ. ಗ್ರೇಟರ್ ಬೆಂಗಳೂರಿನ ಆಯುಕ್ತರಾಗಿ ಮಹೇಶ್ವರ ರಾವ್ ಮಹೇಶ್ವರ ರಾವ್ ಇರ್ತಾರೆ. ನೆಕ್ಸ್ಟ್ ಕ್ವಶನ್ ಒನ ಹೊಂದಿಸಿ ಬರೆಯಿರಿ ಹೊಂದಿಸಿ ಬರೆಯಿರಿ ಹೊಂದಿಸಿ ಬರೆಯಿರಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬೆಂಗಳೂರು ನಗರ ನಿಗಮ ನಗರ ನಿಗಮ ಸ್ಥಾಪಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬೆಂಗಳೂರು ನಗರವನ್ನು ಮುನ್ಸಿಪಲ್ ಕಾರ್ಪೊರೇಷನ್ ಆಗಿ ಮಾಡಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಲಾಯಿತು. ಎರಡು ಸಾವಿರದ ಎರಡು ಸಾವಿರದ ಏಳರಲ್ಲಿ ಬೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಎರಡು ಸಾವಿರದ ಏಳರಲ್ಲಿ ಬೆಂಗಳೂರು ಬೃಹತ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಲಾಗಿದೆ. ನಾನೇ ಹೊಂದಿಸ್ಬಿಟ್ಟು ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ನಾನೇ ಹೊಂದಿಸ್ಬಿಟ್ಟು ಕೊಟ್ಟಿದ್ದೀನಿ. ಹಾಗಾದರೆ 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 ಇನ್ನೊಂದು ಕ್ವಶನು, ಇದರ ಈ ಕಮಿಟಿನ ರಚನೆ ಮಾಡೋದಕ್ಕೆ ಮಹಾನಗರ ಪಾಲಿಕೆಗಳನ್ನು ರಚನೆ ಮಾಡೋಕ್ಕೆ ಒಂದು ಕಮಿಟಿ ರಚನೆ ಮಾಡಿದರು. ಆ ಕಮಿಟಿ ಹೆಸರನ್ನು ಕಾಮೆಂಟ್ನಲ್ಲಿ ತಿಳಿಸಿ ನೋಡೋಣ, ಎಷ್ಟು ಜನ ಆನ್ಸರ್ ಮಾಡ್ತೀರಾ, ಎಷ್ಟು ಜನ ಆನ್ಸರ್ ಮಾಡ್ತೀರಾ ನೋಡೋಣ. ನೋಡಿ, ಇಷ್ಟು ಬಿ ಬಿ ಎಂ ಪಿ ಮಾಹಿತಿ ಇದೆ. ನಿಮಗೆ ಈ ಕ್ಲಾಸ್ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.